ಆಸ್ಟ್ರೋಯೋಗಿ ಮೊದಲ ಜ್ಯೋತಿಷ ಸಮಾಲೋಚನೆ ಉಚಿತ. ಇಂದೇ ಡೌನ್ಲೋಡ್ ಮಾಡಿ.
ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಆಚಾರ್ಯ ಶೆಟ್ಟಿ. ಆಸ್ಟ್ರೋಯೋಗಿನಲ್ಲಿ ಸಂಖ್ಯಾಶಾಸ್ತ್ರ ಮತ್ತು ಜ್ಯೋತಿಷಾಸ್ತ್ರ ವಿಭಾಗದಲ್ಲಿ ಸೇವೆಯನ್ನು ನಾನು ಸಲ್ಲಿಸ್ತಾ ಇದ್ದೇನೆ. ಈವಾಗ ನಾವು ಮಾರ್ಚ್ 2024ರಲ್ಲಿ ಏನು ವಿಶೇಷತೆಗಳಿದೆ, ದ್ವಾದಶ ರಾಶಿಗಳ ಮೇಲೆ ಫಲಾಫಲಗಳು ಹೇಗಿದೆ, ಯಾವ ರಾಶಿಗೆ ಶುಭ ಫಲಗಳಿದೆ, ಯಾವ ರಾಶಿಗೆ ಅಶುಭ ಫಲಗಳಿದೆ, ಮಾರ್ಚ್ ತಿಂಗಳಲ್ಲಿ ಬರುವಂಥ ಮಹಾಶಿವರಾತ್ರಿ ಮತ್ತು ಚಂದ್ರಗ್ರಹಣವು ಸಂಭವಿಸಲಿದೆ, ಇವೆಲ್ಲವ ಪ್ರಭಾವಗಳು ದ್ವಾದಶ ರಾಶಿಗಳ ಮೇಲೆ ಹೇಗೆ ಪ್ರಭಾವ ಬೀರುತ್ತೆ ಅನ್ನೋದನ್ನು ಈ ದಿವಸ ನಾವು ನೋಡೋಣ. ಇವಾಗ ನಾವು ಮಾರ್ಚ್ 2024 ಕನ್ಯಾ ರಾಶಿಯ ಬಗ್ಗೆ ನೋಡೋಣ. ಕನ್ಯಾ ರಾಶಿಯವರಿಗೆ ಮಾರ್ಚ್ 2024 ಹೇಗಿದೆ, ಏನೇನು ಶುಭ ಫಲಗಳಿದೆ, ಏನೇನು ಅಶುಭ ಫಲಗಳಿದೆ, ಯಾವ್ಯಾವ ಕ್ಷೇತ್ರದಲ್ಲಿ ಏನೇನು ವಿಶೇಷವಾದಂಥ ಒಂದು ಸೂಚನೆಗಳಿದೆ ಅನ್ನೋದನ್ನು ನಾವು ನೋಡೋಣ, ವಿವರವಾಗಿ ನೋಡೋಣ. ಈ ರಾಶಿಯವರಿಗೆ, ಕನ್ಯಾ ರಾಶಿಯವರಿಗೆ ಈ ತಿಂಗಳು ವೈಯಕ್ತಿಕ ವಿಷಯಗಳಿಗೆ ಅನುಕೂಲಕರವಾಗಿರುತ್ತದೆ. ನಾನು ಕನ್ಯಾ ರಾಶಿಯವರ ಬಗ್ಗೆ ಹೇಳ್ತಾ ಇದ್ದೇನೆ. ವೈಯಕ್ತಿಕ ವಿಚಾರದಲ್ಲಿ ತುಂಬ ಅನುಕೂಲವಾಗಿರುತ್ತೆ. ಅವರ ಒಂದು ಯಾವುದಾದ್ರೂ ವೈಯಕ್ತಿಕ ಕೆಲಸಗಳಿರ್ಬೋದು, ಈ ಮುಂಚೆಯಿಂದನೂ ಅದು ಒಂದು ಯಾವುದೋ ಒಂದು ವಿಷಯಕ್ಕೆ ಅದು ಎಲ್ಲೋ ಒಂದು ಕಡೆ ನಿಂತೋಗಿರುತ್ತೆ. ಆ ಒಂದು ವೈಯಕ್ತಿಕ ಕೆಲಸಗಳೇನಾದರೂ ಮುಂಚೆಯಿಂದನೂ ಒಂದು ನಿಂತು ಹೋಗಿದ್ದರೆ, ಪೆಂಡಿಂಗಲ್ಲಿದ್ದರೆ, ಈ ತಿಂಗಳಲ್ಲಿ ಆ ವೈಯಕ್ತಿಕ ಎಲ್ಲ ಕೆಲಸಗಳಿಗೆ ಅನುಕೂಲವಾಗಿರುತ್ತದೆ. ವೃತ್ತಿಯ ದೃಷ್ಟಿಕೋನದಿಂದ 10ನೇ ಮನೆಯ ಅಧಿಪತಿ, ವೃತ್ತಿಯ ದೃಷ್ಟಿಕೋನದಿಂದ 10ನೇ ಮನೆಯ ಅಧಿಪತಿ ಬುಧ ಸೂರ್ಯ ಶನಿಯೊಂದಿಗೆ 6ನೇ ಮನೆಯಲ್ಲಿರುತ್ತಾರೆ. ನಿಮ್ಮ ಕೆಲಸದ ಸ್ಥಳದಲ್ಲಿ ಹೆಚ್ಚು ಲಾಭ ಗಳಿಸಿ, ಈ ಸಂಯೋಗ ಏನಿದೆಯಲ್ಲ, ನೀವು ಮಾಡ್ತಕ್ಕಂಥ ಕೆಲಸದ ಸ್ಥಳ, ಉದ್ಯೋಗದ ಸ್ಥಳದಲ್ಲಿ ವಾತಾವರಣ ಒಂದು ಸಕಾರಾತ್ಮಕವಾಗಿರುತ್ತದೆ. ಉದ್ಯೋಗ ಸ್ಥಳದಲ್ಲಿ ಸಕಾರಾತ್ಮಕವಾದಂಥ ವಾತಾವರಣ ಇರುತ್ತದೆ. ನಿಮ್ಮ ಒಂದು ಹಿರಿಯ ಅಧಿಕಾರಿಗಳಾಗಿರ್ಬೋದು, ನಿಮ್ಮ ಸಹ ಉದ್ಯೋಗಿಗಳಾಗಿರ್ಬೋದು, ಅವರೆಲ್ಲ ಬೆಂಬಲ ನಿಮಗೆ ಈ ತಿಂಗಳಲ್ಲಿ ಸಿಗತ್ತೆ. ತಿಂಗಳ ದ್ವಿತೀಯಾರ್ಧದಲ್ಲಿ ಬುಧನೊಂದಿಗೆ ಸೂರ್ಯನು 7ನೇ ಮನೆಯನ್ನು ಪ್ರವೇಶಿಸುತ್ತಾನೆ. ಅಲ್ಲಿ ರಾಹುವಿನ ಜೊತೆ ಸಂಯೋಗ ಆಗುತ್ತದೆ. ಪಾಲುದಾರಿಕೆ ವ್ಯವಹಾರದಲ್ಲಿ ಕ್ಷೀಣತೆ. ಅಂದರೆ ಈ ಸಂಯೋಗ ಏನಾಗುತ್ತೆ, ಯಾರಾದರೂ ಪಾಲುದಾರಿಕೆ ವ್ಯವಹಾರವನ್ನು ಮಾಡ್ತಾ ಇದ್ದರೆ, ಯಾವುದೇ ಒಂದು ಇರಲಿ, ಪಾಲುದಾರಿಕೆ ಪಾರ್ಟ್ನರ್ಶಿಪ್ ವ್ಯವಹಾರ ಏನಾದರೂ ಮಾಡ್ತಾ ಇದ್ದರೆ ಅವರಿಗೆ ಅಷ್ಟೊಂದು ಶುಭ ಫಲಗಳು ಇರುವುದಿಲ್ಲ. ಆದರೆ ತಾಳ್ಮೆ ಕಳೆದುಕೊಳ್ಳುವುದು ಒಳ್ಳೆಯದಲ್ಲ, ತಾಳ್ಮೆ ಕಳ್ಕೊಳ್ಳಬೇಡಿ. ನಾನೇನು ಹೇಳಿದೆ, ಮೊದಲಾರ್ಧದಲ್ಲಿ ಅಂತ ನಾನು ಹೇಳ್ತಾ ಇದ್ದದ್ದು. ಈ ವಿಷಯದಲ್ಲಿ ತಾಳ್ಮೆ ಕಳೆದುಕೊಳ್ಳುವಂಥದ್ದು ಒಳ್ಳೆಯದಲ್ಲ. ಆದರೆ ಮುಂಬರುವ ದಿನಗಳಲ್ಲಿ ಈ ಸಿಂಹ ರಾಶಿ, ಇದು ಕನ್ಯಾ ರಾಶಿಯಲ್ಲಿರೋರಿಗೆ ಒಂದು ಶುಭ ಸೂಚನೆಗಳಿದೆ. ಪಾಲುದಾರಿಕೆ ವ್ಯವಹಾರವನ್ನು ಮಾಡುವಂಥವರಿಗೆ ಶುಭ ಸೂಚನೆಗಳು ಹೆಚ್ಚಾಗಿ ಇರುತ್ತೆ. ಮತ್ತು ವಿದ್ಯಾರ್ಥಿಗಳಿಗೆ ಈ ತಿಂಗಳು ಅಷ್ಟೊಂದು ಲಾಭದಾಯಕವಾಗಿರುವುದಿಲ್ಲ. ವಿದ್ಯಾರ್ಥಿಗಳು, ವೃತ್ತಿಪರ ಕೋರ್ಸ್ಗಳನ್ನು ಮಾಡುವಂಥ ವಿದ್ಯಾರ್ಥಿಗಳು, ಪ್ರಾಥಮಿಕ ಹಂತದ ಮತ್ತು ಪ್ರೌಢ ಹಂತದ ವಿದ್ಯಾರ್ಥಿಗಳಿಗೆ ಒಂದು ಒಳ್ಳೆಯ ಶುಭ ಫಲವೇ ಇದೆ. ಇವಾಗ ವೃತ್ತಿಪರವಾಗಿ ವಿದ್ಯಾಭ್ಯಾಸವನ್ನು ಮಾಡುವಂಥ ವಿದ್ಯಾರ್ಥಿಗಳು ಅಷ್ಟೊಂದು ಲಾಭದಾಯಕವಾಗಿರುವುದಿಲ್ಲ. ಏಕೆಂದರೆ ಏಕಾಗ್ರತೆ ಕೊರತೆ, ಆಮೇಲೆ ವಿನಾಕಾರಣ ಸುತ್ತಾಟ, ಓದಿನ ಕಡೆ ಗಮನ ಕೊಡದೇ ಇರುವಂಥದ್ದು, ಹೆಚ್ಚಾಗಿ ಒಂದು ಎಂಟರ್ಟೈನ್ಮೆಂಟ್, ಒಂದು TV ವೀಕ್ಷಣೆ, ಒಂದು ಸಿನಿಮಾ ಹುಚ್ಚು, ಈ ಥರ ಏನಾದರೂ ಇದ್ದರೆ ಇದರಿಂದ ಏನಾಗುತ್ತೆ, ಅವರ ಒಂದು ಏಕಾಗ್ರತೆಗೆ ತೊಂದರೆ ಬರುತ್ತೆ. ಏಕಾಗ್ರತೆಗೆ ತೊಂದರೆ ಬರುತ್ತೆ. ಕನ್ಯಾ ರಾಶಿಯವರು ಹೆಚ್ಚಾಗಿ ವಿದ್ಯಾರ್ಥಿಗಳು, ವೃತ್ತಿಪರ ಒಂದು ವಿದ್ಯಾಭ್ಯಾಸವನ್ನು ಮಾಡುವಂಥ ವಿದ್ಯಾರ್ಥಿಗಳು ಹೆಚ್ಚಾಗಿ ಈ ಒಂದು ವಿಷಯಗಳಲ್ಲಿ ಗಮನ ಕೊಡಬೇಕು. ಈ ಥರ ಒಂದು ಸುತ್ತಾಟ ಆಗಲಿ, ವಿನಾಕಾರಣ ಓಡಾಡೋದಾಗಲಿ, ಇದನ್ನು ಸ್ವಲ್ಪ ಅವಾಯ್ಡ್ ಮಾಡೋದ್ರಿಂದ ಈ ತಿಂಗಳಲ್ಲಿ ನಿಮ್ಮ ವಿದ್ಯಾಭ್ಯಾಸ ತುಂಬ ಚೆನ್ನಾಗಿ ಹೋಗುತ್ತೆ. ಈ ತಿಂಗಳಲ್ಲಿ, ಈ ವರ್ಷ ವಿಶೇಷವಾಗಿ ಈ ವರ್ಷ ಮಾರ್ಚ್ ತಿಂಗಳಲ್ಲಿ ಪ್ರೇಮ ವಿವಾಹ ಆಗಬೇಕು ಪ್ರೇಮ ವಿವಾಹವಾಗಬೇಕು ಅಂತ ಅಂದ್ಕೊಂಡಿರುವಂಥ ಪ್ರೇಮಿಗಳಿಗೆ ಅಷ್ಟೊಂದು ಶುಭ ಫಲ ಇರುವುದಿಲ್ಲ. ವಿವಾಹ ಮುಂದೂಡಿಕೆ, ಈ ತಿಂಗಳ ಮದುವೆ ಆಗೋದ್ರಿಂದ ಮುಂಬರೋ ದಿನಗಳಲ್ಲಿ ಒಂದು ಆ ಮದುವೆ ಮುರಿದು ಬೀಳುವಂಥ ಸಂದರ್ಭನೂ ಇರುತ್ತೆ. ವಿವಾಹಿತರಿಗೆ ಈ ಮುಂಚೆ ವಿವಾಹ ಆಗಿದ್ದರೆ ಅವರಿಗೆ ದೈವಕ್ಷೇತ್ರ ದರ್ಶನವನ್ನು ಮಾಡುವುದು ಒಳ್ಳೆಯದು. ದೈವಕ್ಷೇತ್ರ ದರ್ಶನ, ಪ್ರೇಮ ವಿವಾಹವಾಗಿರ್ಬೋದು ಅಥವಾ ನೀವು ಒಂದು ಅರೇಂಜ್ ಮ್ಯಾರೇಜ್ ಆಗಿರ್ಬೋದು. ಆಲ್ರೆಡಿ ವಿವಾಹವಾಗಿದ್ದರೆ ದೈವಕ್ಷೇತ್ರ ಯಾವುದಾದರೂ ಒಂದು ನಿಮ್ಮ ಕುಲದೇವತೆಯೇ ಇರಬಹುದು, ಒಂದು ದೈವಕ್ಷೇತ್ರ ದರ್ಶನ ಮಾಡೋದ್ರಿಂದ ಈ ಸಮಸ್ಯೆಗಳಿಂದ ನೀವು ಹೊರಬರಬಹುದು. ಐದನೇ ಮನೆಯಲ್ಲಿ ಸೂರ್ಯ, ಶನಿ ಮತ್ತು ಬುಧ. ಐದನೇ ಮನೆಯಲ್ಲಿ ಸೂರ್ಯ, ಶನಿ ಮತ್ತು ಬುಧ, ಏಳನೇ ಮನೆಯಲ್ಲಿ ರಾಹು ಮತ್ತು ಎಂಟನೇ ಮನೆಯಲ್ಲಿ ಗುರು ಸಂಯೋಗವು. ಇಲ್ಲಿ ಏನಾಗುತ್ತೆ, ಸ್ವಲ್ಪ ಆರೋಗ್ಯ ಸಮಸ್ಯೆಗಳು ಹೆಚ್ಚಾಗಿ ಬರುತ್ತೆ. ಅಂದರೆ ಕನ್ಯಾ ರಾಶಿಯಲ್ಲಿರುವಂಥ ವೃದ್ಧರಿಗೆ, ಅಂದರೆ ಒಂದು 50 ವರ್ಷ ಮೇಲ್ಪಟ್ಟಂಥ ಒಂದು ವೃದ್ಧರಿಗೆ ಒಂದು ಹೆಚ್ಚಾಗಿ ಆರೋಗ್ಯ ಸಮಸ್ಯೆಗಳು, ಅಂದರೆ ಎಲ್ಲ ಹೆಲ್ದಿಯಾಗೇ ಇರ್ತೀರ, ಆರೋಗ್ಯವಾಗಿ ಇರ್ತೀರ, ಒಂದು ಅನ್ಎಕ್ಸ್ಪೆಕ್ಟೆಡ್ ಆಗಿ ಆರೋಗ್ಯ ಸಮಸ್ಯೆ ಬರುವಂಥ ಸಂದರ್ಭ ಇರುತ್ತೆ. ಎಲ್ಲ ಸಮಸ್ಯೆಗಳಿಗೆ ಒಂದು ಸೂಕ್ತವಾದ ಪರಿಹಾರ ಏನಂದರೆ, ಪ್ರತಿ ಬುಧವಾರ ಹಸುಗಳಿಗೆ, ಅಂದರೆ ಕರುವನ್ನು ಹಾಕಿರುವಂಥ ಹಸುವಿಗೆ, ತಾಯಿ ಹಸುವಿಗೆ ಬೆಂಡೆಕಾಯಿಯನ್ನು ತಿನ್ನಿಸೋದ್ರಿಂದ ನಿಮಗೆ ಈ ಸಮಸ್ಯೆಯಿಂದ ಹೊರಗಡೆ ಬರಬಹುದು. ದುರ್ಗಾ ಸ್ತೋತ್ರವನ್ನು ಪಾರಾಯಣ ಮಾಡಿ. ದುರ್ಗಾ ಸ್ತೋತ್ರ ಪಠಣೆ ಮಾಡೋದ್ರಿಂದನೂ ಈ ಎಲ್ಲ ಸಮಸ್ಯೆಗಳಿಗೆ ನಿಮಗೆ ಒಂದು ಒಳ್ಳೆಯ ರೀತಿಯಾಗಿ ಪರಿಹಾರ ಸಿಗುತ್ತೆ. ಕನ್ಯಾ ರಾಶಿಯವರು ಯಾವುದೇ ರೀತಿಯ ಭಯಪಡುವಂಥದ್ದು ಏನಿಲ್ಲ, ಎಲ್ಲ ಒಳ್ಳೆಯದಾಗುತ್ತೆ, ಶುಭವಾಗುತ್ತೆ, ಶುಭವಾಗಲಿ ನಿಮಗೆ. ವೀಕ್ಷಕರೇ, ಇವಾಗ ನಾವು ದ್ವಾದಶ ರಾಶಿಗಳ ಫಲಾಫಲಗಳನ್ನು ನೋಡಿದ್ದೇವೆ. ಎಲ್ಲ ರೀತಿಯಿಂದಲೂ 12 ರಾಶಿಯವರಿಗೂ ದೇವರ ಕೃಪೆ ಇರಲಿ, ಸದಾ ಎಲ್ಲರಿಗೂ ಒಳ್ಳೆಯದಾಗಲಿ ಎಂದು ನಾನು ಹಾರೈಸುತ್ತೇನೆ. ಇದೇ ರೀತಿಯಾಗಿ ನಮ್ಮ ದ್ವಾದಶ ರಾಶಿಗಳ ಫಲ ಮತ್ತು ರಾಶಿ ಚಕ್ರದ ಒಂದು ಭವಿಷ್ಯವಾಣಿಯನ್ನು ತಿಳಿದುಕೊಳ್ಳಲು ಆಸ್ಟ್ರೋಯೋಗಿ ಆ್ಯಪನ್ನು ಡೌನ್ಲೋಡ್ ಮಾಡಿ. ನನ್ನ ಹೆಸರು ಆಚಾರ್ಯ ಶಕ್ತಿ ಅಂತ. ಸಂಖ್ಯಾಶಾಸ್ತ್ರ ಮತ್ತು ಜ್ಯೋತಿಷ್ಶಾಸ್ತ್ರ ವಿಭಾಗದಲ್ಲಿ ನಾನು ಇಲ್ಲಿ ಸೇವೆಯನ್ನು ಸಲ್ಲಿಸ್ತಾ ಇದ್ದೇನೆ. ಆಸ್ಟ್ರೋಯೋಗಿ ಆ್ಯಪಲ್ಲಿ ನಿಮಗೆ ಆದಷ್ಟು ಎಲ್ಲ ರೀತಿಯಿಂದಲೂ ನಿಮ್ಮ ಮಾಹಿತಿಗಳೆಲ್ಲ ಗುಪ್ತವಾಗಿರುತ್ತದೆ. ಇದರಲ್ಲಿ ನೀವು ಸಂದರ್ಶಗಳನ್ನು ಪಡೆಯೋದರಿಂದ ನಿಮಗೆ ಒಂದು ಒಳ್ಳೆಯ ಪರಿಹಾರಗಳು ಸಿಗುತ್ತದೆ. ಹೀಗಾಗಿ ಆಸ್ಟ್ರೋಯೋಗಿ ಆ್ಯಪ್ನ ಡೌನ್ಲೋಡ್ ಮಾಡಿ, ನಮ್ಮ Astroyogi Kannada ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ಮುಂಬರುವ ಎಲ್ಲ ರೀತಿಯ ಒಂದು ಮಾಹಿತಿಗಳು ಮತ್ತು ನಮ್ಮ ಎಲ್ಲ ರೀತಿಯ ವಿಡಿಯೋಗಳ ಒಂದು ನೋಟಿಫಿಕೇಷನ್ ನಿಮಗೆ ಮುಂಚಿತವಾಗಿ ಸಿಗುತ್ತೆ. ಅದರಿಂದ ನಿಮ್ಮ ಜೀವನಕ್ಕೆ ಬರುವಂಥ ಅಡೆತಡೆಗಳಿಗೆ, ಬರುವಂಥ ಎಲ್ಲ ಸಮಸ್ಯೆಗಳಿಗೆ ಒಂದು ಪರಿಹಾರವನ್ನು ನೀವು ಕೇಳಿಕೊಳ್ಳಬಹುದು. ಧನ್ಯವಾದಗಳು.
ಆಸ್ಟ್ರೋಯೋಗಿ ಮೊದಲ ಜ್ಯೋತಿಷ ಸಮಾಲೋಚನೆ ಉಚಿತ. ಇಂದೇ ಡೌನ್ಲೋಡ್ ಮಾಡಿ.